ಎಲ್ಲ ನಿರ್ದೇಶಕ ಮಂಡಳಿಯವರು, ಸಿದ್ದೇಶ್ವರ ಸಂಸ್ಥೆಯ ಒಂದು ನಿರ್ದೇಶಕ ಮಂಡಳಿಯವರು 1ನೇ ನಂಬರ್ ಪೈಲ್ವಾನ್ ಇರಾನ್ ದೇಶದ ಹಾಗೂ ಹರಿಯಾಣ ಸೆ ಜೋಡ 1 ನಂಬರ್ ಕುಸ್ತಿ ಪೈಲ್ವಾನ್ ಹರಿಯಾಣ ಪೂಜಾರಿ ಅವರು 2ನೇ ನಂಬರ್ ಕುಸ್ತಿ ವಿಜೇತರಾಗಿದ್ದಾರೆ. ಮೇಲೆ ಆಶೀರ್ವಾದ ಅಂತ ಎಲ್ಲರೂ ಮಾನ್ಯರು 1ನೇ ನಂಬರ್ ಕುಸ್ತಿಗೆ ಹೋಗಬೇಕಾಗಿ ನಿಮ್ಮ ವಿನಂತಿ. ಸಿದ್ದೇಶ್ವರ ಸಂಸ್ಥೆಯ ನಿರ್ದೇಶಕ ಮಂಡಳಿ ಕುಸ್ತಿ ಪೈಲ್ವಾನು ಎಲ್ಲರೂ ಜೋರಾಗಿ ಸಣ್ಣ ಹುಡುಗರು ಹೊರಗೆ ಬರ್ರಿ, ನೀವು ಸಣ್ಣ ಹುಡುಗರು ಹೊರಗೆ ಬರ್ಬೇಕು. ಕ್ಯಾಮ್ರಾ ಕ್ಯಾಮ್ರಾ ಹೊಡೆಯೋಣ ಫೋಟೋ ನಿಂದ್ರ ನಿಂದ್ರ ಒಂದ್ ಸೆಕೆಂಡ್. ಹಾ, ಚೇರ್ಮನ್ರು ಗುರುವಣ್ಣ ಗಚ್ಚಿನಮಠ ಜೊತೆಲಿ ಪೊಲೀಸ್ ಪಾಟೀಲ್ ರಾಠೋಡ್, ಮಾರುತಿ ರಾಠೋಡ್ ಜೊತೆಲಿ ಇನ್ನೂ ಅನೇಕ ವಿವಿಧ ನಿರ್ದೇಶಕ ಮಂಡಳಿಯವರು ಇದ್ದಾರೆ. ಅದ್ಭುತ ಕಾರ್ಯಕ್ರಮ ಸಂಭ್ರಮ. 1ನೇ ನಂಬರ್ ಕುಸ್ತಿಯಲ್ಲಿ ಜನ ಎಲ್ಲ ಸಮಸ್ತ ಕಾಯ್ತಾ ಇದ್ದಾರೆ.
ಕುಸ್ತಿ ಅಭಿಮಾನಿಗಳ ಪರವಾಗಿ ಅತ್ಯಂತ ಚಿರಋಣಿ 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 ಧನ್ಯವಾದಗಳು.
ದಯಮಾಡಿ ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲರೂ
ದಯವಿಟ್ಟು ಎಲ್ಲ ಈ ಕಡೆ ಗ್ರೌಂಡ್ ಬಿಟ್ಟು ಹೊರಗಡೆ ಬರಬೇಕು. ಕುಸ್ತಿ ಹೇಳಿ ಸರ್, ಹೇಳ್ರಿ.
ಇವ್ರದು ತೆಗಿ ಇದು ಪೀಚೆ, ಇವ್ರದು ವೇಟ್ 110 ಕೆಜಿ.
ಹಾ,
ಇರಾನ್ ದೇಶದ ಪ್ರಜೆ, ಇರಾನ್ ದೇಶದ ಒಬ್ಬ ಕುಸ್ತಿಪಟು, ವಯಸ್ಸು 27.
ವಯಸ್ಸು ವಯಸ್ಸು
ಇವ್ರ ವಯಸ್ಸು 27, ತೂಕ 110 ಕೆಜಿ, ದೇಹದ ತೂಕ 110 ಕೆಜಿ, ವಯಸ್ಸು 27. ಇರಾನ್ ದೇಶದ ಒಬ್ಬ ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಂಡಿರುತ್ತ ಒಬ್ಬ ಕುಸ್ತಿಪಟು ಪೈಲ್ವಾನ್. ಇರಾನ್ ದೇಶದಲ್ಲಿ ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಂಡಂತ ಒಬ್ಬ ಕುಸ್ತಿಪಟು ಪೈಲ್ವಾನ್.
ಇವರ ಶಿಷ್ಯ ಶ್ರೀ ವೀರೇಂದ್ರ ಹರಿಯಾಣ, ಶ್ರೀ ಪೈಲ್ವಾನ್ ಜಲನ್ ಇರಾನ್.
ಕಾರ್ಯಕ್ರಮ ನಿರೂಪಣೆ ಮಾಡ್ತಾರೆ ಶಾಂತು ಅಣ್ಣವರಿಗೆ ಕಮಿಟಿ ಒಂದು ಧನ್ಯವಾದ. ಎಲ್ಲರೂ ಶಾಂತ ಇರಬೇಕು, ದಯಮಾಡಿ ಎಲ್ಲರೂ ಕೂತ್ಕೊಳ್ರಿ. ಬಹಳ ಮಹತ್ವಪೂರ್ಣವಾದ ದೇಶದ ಪ್ರಜೆ, ದೆಹಲಿ ಮತ್ತು ಹರಿಯಾಣ ರಾಜಸ್ಥಾನದಲ್ಲಿ ನಡೀತ ಕುಸ್ತಿ ಪೈಲ್ವಾನ್ ಅಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ವ್ಯಕ್ತಿ ಇಲ್ಲಿ ನಾವು ಸಂಕ್ರಮಣ ಜಾತ್ರೆವಾಗಿ ಕಮಿಟಿ ಅವರು ಕರೆಸಿದ್ದಾರೆ. ಇರಾನ್ ದೇಶದ ಒಬ್ಬ
ಅಂದರಾಯೇ ಅಂದರಾಯೇ ಕುಸ್ತಿ.
ಕಮ್ ಟು ನಂಬರ್ ಕುಸ್ತಿ ಪೈಲ್ವಾನ, ಹರಿಯಾಣ ರಾಜ್ಯ ಇಂಡಿಯಾದು, ಇರಾನ್ ದೇಶದ ಒಬ್ಬ ಪೈಲ್ವಾನ. ತಾವು ನೋಡ್ಲಿಕ್ಕೆ ಬಹಳಷ್ಟು ನಮ್ಮ ನೀವೆಲ್ಲರೂ ನೋಡ್ಲಿಕ್ಕೆ ಒಂದು ಸಂಭ್ರಮ ಸಡಗರದಲ್ಲಿ ದಾರಿ ಮಾಡಿದ್ದಾರೆ.
ಶ್ರೀ ವೀರೇಂದ್ರ ಹರಿಯಾಣ.
अंदर आइए, दोनों के दोनों पहलवान अंदर आइए।
ಅದ್ಭುತ ಪೈಲ್ವಾನ್ರು, ಒಂದನೇ ನಂಬರ್ ಕುಸ್ತಿ ನೀವೆಲ್ಲರೂ ನೋಡ್ತಾ ಇದ್ರಿ.
ದಾವು ಪೇಚ್ಗಳನ್ನ ಹಾಕ್ತಾ ಇದ್ದಾರೆ. ಜಲನ್ ಇರಾನ್ ಪೈಲ್ವಾನ್ ಕೂಡ ಒಳ್ಳೆಯ
ಇರಾನ್ ಪೈಲ್ವಾನ,
ಹಿಂದಕ್ಕೆ ಶ್ರೀ ಸುರೇಂದ್ರ ನಾಡ್ ಇವರ ಶಿಷ್ಯ ಪೈಲ್ವಾನ್ ವೀರೇಂದ್ರ ಹರಿಯಾಣ.
ಹರಿಯಾಣದ
ಅಂದರ್ ಆಯಿಯೇ.
ಸಿಂದಗಿ ಕುಸ್ತಿ ಕೋಚ್ ಇವರು ಕೂಡ, ಇವ್ರಿಗೆ ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ರು ಕಮಿಟಿ ವತಿಯಿಂದ.
बहुत भारी dangal. ಕುಸ್ತಿ ನಂಬರ್ 1.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ ಮೂಲಕ ಒಂದನೇ ನಂಬರ್ ಕುಸ್ತಿ ಪೈಲ್ವಾನ್ರಿಗೆ ನಾವು ಹೊರದೊಂಬಿಸ್ಬೇಕು.
ಶಬಾಷ್ ಶಬಾಷ್ ವೀರೇಂದ್ರ ಹರಿಯಾಣ. ಜಲನ್ ಶಬಾಷ್, बहुत बढ़िया, बहुत बढ़िया।
ಹರಿಯಾಣದ ಕುಸ್ತಿ ಪೈಲ್ವಾನ ಈಗ ಭಾರತ ದೇಶದ ಒಂದು ಕುಸ್ತಿ ಪೈಲ್ವಾನ ಹರಿಯಾಣ ರಾಜ್ಯದ ಒಬ್ಬ ಕುಸ್ತಿ ಪೈಲ್ವಾನ. ಒಳಗಡೆ ಯಾರು ಹೋಗಬಾರ್ದು, ದಯಮಾಡಿ ಒಳಗಡೆ ಯಾರು ಬರಬಾರ್ದು.
ये बहुत बढ़िया कुश्ती, ಬಹಳ ಹೆಮ್ಮೆಯ ಕುಸ್ತಿ.
ಪ್ರಶಸ್ತಿ ಅದ್ಭುತ ಕಾರ್ಯಕ್ರಮ ತಾವೆಲ್ಲ ನೋಡಿದಿರಿ. ಮಂಡಳಿ ಎಲ್ಲರಿಗೂ ಹೃದಯ ತುಂಬಿ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ದಯಮಾಡಿ ಫೋಟೋ ತಕೊಳ್ಳೋರು ಶಾಂತತೆಯಿಂದ, ದಯಮಾಡಿ ಶಾಂತತೆಯಿಂದ. ಎಸ್ಪೆಷಲಿ ಕೋಟ್ಯಾಳ್ ಸಾಹೇಬರು, ಪೊಲೀಸ್ ಕೋಟ್ಯಾಳ್ ಪೊಲೀಸರು ಸ್ನೇಹಿತ ವರ್ಗದವರು ಅವರು ಕೂಡ ಪಾಲ್ಗೊಂಡಿದ್ದಾರೆ. ಅವರಿಗೂ ಜೊತೆ ತರುವಂತ ಒಂದು ಸಂಗತಿ. ಅದ್ಭುತ ಕಾರ್ಯಕ್ರಮಕ್ಕೆ ಇವತ್ತು ಸಹ ಈ ವೇದಿಕೆ ಸಾಕ್ಷಿಯಾಗಿದೆ. ಸಂಕ್ರಮಣ ವರ್ಷದುದ್ದಕ್ಕೂ ಇದೇ ರೀತಿಯಾಗಿ ನಡೆಯಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅದ್ಭುತ ಕಾರ್ಯಕ್ರಮ ಪ್ರಜಾಪನವರು ಮೂಲಕ ಹರಿಯಾಣ
हो गए कुश्ती, कुश्ती हो गए। और इस कुश्ती में कुश्ती नंबर 2 इमरान इंडे शिवಯ್ಯ ಪೂಜಾರಿ ಮಧ್ಯ श्री से इस कुश्ती में शिवಯ್ಯ पुजारी जीत गए, उसको अभिनंदन है।
ಪ್ರಶಸ್ತಿಯನ್ನು ಕೊಡಬೇಕಿಲ್ಲಿ ಶಿವಯ್ಯ ಪೂಜಾರಿ ಅವರಿಗೆ.
ಬಹಳ ಒಳ್ಳೆಯ
ಬಸಪ್ಪ ಗು ಸಜ್ಜನ್ ಸಾಹೇಬ್ರಿಗೂ, ಜೊತೆ ಚೇರ್ಮನ್ ಅಂತ ಬಸಯ್ಯ ಎಸ್ ಹಿರೇಮಠ ಸಾಹೇಬ್ರಿಗೂ, ಸದಾನಂದ್ ದೇಸಾಯಿ ಸಾಹೇಬ್ರಿಗೂ, ಜೊತೆಲಿ ಬಸವರಾಜ್ ಸುಗೂರ್ ಸಾಹೇಬ್ರಿಗೆ, ಜೊತೆಲಿ ಮಲ್ಲಿಕಾರ್ಜುನ್ ಸಜ್ಜನ್ ಸಾಹೇಬ್ರಿಗೆ, ಶಿವಾನಂದ್ ನೀಲಾ ಸಾಹೇಬ್ರಿಗೆ, ಗುರು ಹಿರಿಯರಿಗೂ, ಬೇರೆ ಊರಿಗೊಂದು ಆಗಮಿಸಿರುವಂತ ಎಲ್ಲ ಹಿರಿಯ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಕೂಡ ಕಮಿಟಿ ವತಿಯಿಂದ ವೇದಿಕೆ ಧನ್ಯವಾದನ ಅರ್ಪಿಸ್ತಾ ಇದ್ದೇವೆ.
ಈ ಕುಸ್ತಿಗೆ ಮುಖ್ಯ ಪಂಚರಾಗಿ ನಮ್ಮ ಕರ್ನಾಟಕಕ್ಕೆ ಶ್ರೀ ಪ್ರಭು ಅಣ್ಣ, ಆ ಒಂದು ರಾಜ್ಯದ ಕುಸ್ತಿಪಟು ಶ್ರೀ ವೀರೇಂದ್ರ ಹರಿಯಾಣ, ಶ್ರೀ ಜಲನ್ ಇರಾನ್ ತಕ್ಷಣ ವೇದಿಕೆಯನ್ನ ಪ್ರವೇಶ ಮಾಡಬೇಕು. ಶಿವಾಜಿ ಸರ್, ಏಕ್ ನಂಬರ್ ಕುಸ್ತಿ ಹಂಗೆ ಅನೌನ್ಸ್ ಮಾಡ್ರಿ ಶಿವಾಜಿ ಸರ್.
2 3 ಕುಸ್ತಿ 2 3
2 3 ಕುಸ್ತಿ.
2 3 ಕುಸ್ತಿ. ಕುಸ್ತಿ ನಂಬರ್ 3 ಸಂಗಮೇಶ್ ಪೈಲ್ವಾನ್ ಬಿರಾದಾರ್, ಕರ್ನಾಟಕ ಕೇಸರಿ ಪ್ರಶಸ್ತಿ, ತಾಲೀಮ್ ಕೋಲ್ಹಾಪುರ್, ಮಹಾರಾಷ್ಟ್ರ ಚಾಂಪಿಯನ್.
ತಾವೆಲ್ಲ ನೋಡ್ತಾ ಇದ್ರಿ.
ಕುಸ್ತಿ ನಂಬರ್ 3 ಅಖಾಡಕ್ಕೆ ಬರಬೇಕು. ಅದೇ ರೀತಿಯಾಗಿ ಪೈಲ್ವಾನ್ ಶಿವಯ್ಯ ಪೂಜಾರಿ, ರತನ್ ಮತ್ಪಟೆ ಅಖಾಡ ಬೆಳಗಾವ್, ಇಮ್ರಾನ್ ಇಂಡಿ ಕೃಷ್ಣ ಕುಸ್ತಿ ಅಖಾಡ ಸೋಲಾಪುರ್. ಕುಸ್ತಿ ನಂಬರ್ 2. ಈ ಕುಸ್ತಿ
ಇನ್ನು ಕೇವಲ 3 ಕುಸ್ತಿಗಳು ಮಾತ್ರ ಬಾಕಿ ಇರೋದು. ತಾವೆಲ್ಲರೂ ನೋಡ್ತಾ ಇದ್ರಲ್ಲಿ ಕಮಿಟಿ ವತಿಯಿಂದ ಜೊತೆಯಲ್ಲಿ ಸಿದ್ದೇಶ್ವರ ಸಂಸ್ಥೆ ವತಿಯಿಂದ ಬಹಳಷ್ಟು ಉತ್ತಮ ರೀತಿಯಲ್ಲಿ ಕಾರ್ಯ.
ಬಹಳ ಸಣ್ಣ ವಯಸ್ಸು. ವಿಜಾಪುರ ಜಿಲ್ಲೆಗೆ ಕುಸ್ತಿ ಕ್ಷೇತ್ರದಲ್ಲಿ ಹೆಸರು. ಕುಸ್ತಿ ನಂಬರ್ 1, ಕುಸ್ತಿ ನಂಬರ್ 3 ಪೈಲ್ವಾನ್ ಅಭಿಜಿತ್ ದೇವಕಾತೆ. ಶಿವಾಜಿ ಸರ್, ಶಿವಾಜಿ ಸರ್, ಸರ್ ಅತಿಥಿಗಳನ್ನ ಸನ್ಮಾನ್ಯ ಜಾತ್ರಾ ಕಮಿಟಿಯ ಶ್ರೀ ಗುರುಪಾದಯ್ಯ ಎಸ್ ಗಚ್ಚಿನಮಠ ಸಾಹೇಬರು,
ಸಂಗಮೇಶ್ ಬಿರಾದರ್ ಸಾಹೇಬರು, ಸಂಗಮೇಶ್ ಬಿರಾದರ್ ಅವ್ರ ಜೊತೆಗೆ ಅಭಿಜಿತ್ ದೇವಕತೆ. ಮೂರನೇ ನಂಬರ್ ಕುಸ್ತಿ ಇದೀಗ ತಾವು ನೋಡ್ತಾ ಇದ್ರಲ್ಲಿ
ಪತಿ ಅವರ ಅಖಾಡದ ಶ್ರೀ ಶಿವಯ್ಯ ಪೂಜಾರಿ, ಕರ್ನಾಟಕ ಕಂಠೀರವ. ಓಕೆ,
ಬಿರಾದಾರ್, ಸಂಗಮೇಶ್ ಬಿರಾದಾರ್, ಕರ್ನಾಟಕದ ಹುಲಿ ಇದೀಗ ವಿನ್ ಆಗಿದೆ.
ಈ ಒಂದು ಕುಸ್ತಿಯಲ್ಲಿ ಬಿರಾದಾರ್ ಅವರು ವಿಜಯಶಾಲಿಯಾಗಿದ್ದಾರೆ.
ಸಂಗಮೇಶ್ ಬಿರಾದಾರ್ ಅವರು. ವಿಜಯ ಇಮ್ಮಣ್ಣ ಇಂಡಿ, ಇಮ್ಮಣ್ಣ ಇಂಡಿ ಎರಡನೇ ನಂಬರ್ ಜೊತೆಯಲ್ಲಿ ಅವ್ರ ಜೊತೆಗೆ ಶಿವ ಅವರು ಸೋಲಾಪುರ್, ಸೋಲಾಪುರ್.
ಇಮ್ಮಣ್ಣ ಇಂಡಿ.
ಎರಡನೇ ನಂಬರ್ ಕುಸ್ತಿಗೆ ಸರಿಯಾಗಿ जो एक नंबर का कुश्ती पहलवान वीरेंद्र हरियाणा कहाँ रहे तो भी जल्दी की जल्दी आना चाहिए।
ಇಂಡಿ
हरियाणा का जो पहलवान और उनके साथ जलन ईरान, जलन ईरान ಇವರು ಕೂಡ ವರ್ಲ್ಡ್ ಚಾಂಪಿಯನ್ ಆದಂತ ಒಬ್ಬ ಇರಾನ್ ದೇಶದ ಪೈಲ್ವಾನ್. ಒಂದನೇ ನಂಬರ್ ಕುಸ್ತಿ ಇನ್ನು ಬಾಕಿ ಇದೆ.
ಇವತ್ತು ನಮ್ಮ ಇಂಡಿ ಪೈಲ್ವಾನ್ ಶಿವಯ್ಯ ಅವ್ರ ಜೊತೆ ಇಷ್ಟು ಚಾಕಚಕ್ಯತೆಯಿಂದ ಒಂದು ಕೃಷ್ಣ ತಾಲೀಮ್ ಸೋಲಾಪುರದಲ್ಲಿ ತರಬೇತಿಯನ್ನು ಪಡಿತಾ ಇದ್ದಾರೆ. ಶ್ರೀ ಶಿವಯ್ಯ ಪೂಜಾರಿ ರತನ್ ಮಠಪತಿ ಅಖಾಡ ಬೆಳಗಾವ್ ಅಲ್ಲಿ ತರಬೇತಿಯನ್ನ ಪಡಿತಾ ಇದ್ದಾರೆ.
ರತನ್ ಅಣ್ಣವರು ಗುರುಗಳು ಅಂತ
ಹೋಗೇ ಕುಸ್ತಿ ಕುಸ್ತಿ ಹೋಗೇ और इस कुश्ती में कुश्ती नंबर 2 इमरान इंडे शिवಯ್ಯ ಪೂಜಾರಿ ಮಧ್ಯ श्री से इस कुश्ती में शिवಯ್ಯ ಪೂಜಾರಿ जीत गए, उसको अभिनंदन है।
ಪ್ರಶಸ್ತಿಯನ್ನು ಕೊಡಬೇಕಿಲ್ಲಿ ಶಿವಯ್ಯ ಪೂಜಾರಿ ಅವರಿಗೆ.
ಬಹಳ ಒಳ್ಳೆಯ
ಬಸಪ್ಪ ಗು ಸಜ್ಜನ್ ಸಾಹೇಬ್ರಿಗೂ, ಜೊತೆ ಚೇರ್ಮನ್ ಅಂತ ಬಸಯ್ಯ ಎಸ್ ಹಿರೇಮಠ ಸಾಹೇಬ್ರಿಗೂ, ಸದಾನಂದ್ ದೇಸಾಯಿ ಸಾಹೇಬ್ರಿಗೂ, ಜೊತೆಲಿ ಬಸವರಾಜ್ ಸೂಗೂರ್ ಸಾಹೇಬ್ರಿಗೆ, ಜೊತೆಲಿ ಮಲ್ಲಿಕಾರ್ಜುನ್ ಸಜ್ಜನ್ ಸಾಹೇಬ್ರಿಗೆ, ಶಿವಾನಂದ್ ನೀಲಾ ಸಾಹೇಬ್ರಿಗೆ, ಗುರು ಹಿರಿಯರಿಗೂ, ಬೇರೆ ಊರಿನಿಂದ ಆಗಮಿಸಿರುವಂತ ಎಲ್ಲ ಹಿರಿಯ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಕೂಡ ಕಮಿಟಿ ವತಿಯಿಂದ ವೇದಿಕೆ ಧನ್ಯವಾದನ ಅರ್ಪಿಸ್ತಾ ಇದ್ದೇವೆ.
ಈ ಕುಸ್ತಿಗೆ ಮುಖ್ಯ ಪಂಚರಾಗಿ ನಮ್ಮ ಕರ್ನಾಟಕ ಕೇಸರಿ ಪ್ರಭು ಅಣ್ಣ ಆ ಒಂದು ರಾಜ್ಯದ ಕುಸ್ತಿಪಟು ಶ್ರೀ ವೀರೇಂದ್ರ ಹರಿಯಾಣ, ಶ್ರೀ ಜಲನ್ ಇರಾನ್ ತಕ್ಷಣ ವೇದಿಕೆಯನ್ನ ಪ್ರವೇಶ ಮಾಡಬೇಕು. ಶಿವಾಜಿ ಸರ್, ಏಕ್ ನಂಬರ್ ಕುಸ್ತಿ ಹಂಗೆ ಅನೌನ್ಸ್ ಮಾಡ್ರಿ ಶಿವಾಜಿ ಸರ್. 2 3
2 3 ಕುಸ್ತಿ.
2 3 ಕುಸ್ತಿ. ಕುಸ್ತಿ ನಂಬರ್ 3 ಸಂಗಮೇಶ್ ಪೈಲ್ವಾನ್ ಬಿರಾದಾರ್, ಕರ್ನಾಟಕ ಕೇಸರಿ ಪ್ರಶಸ್ತಿ, ತಾಲೀಮ್ ಕೋಲ್ಹಾಪುರ್, ಮಹಾರಾಷ್ಟ್ರ ಚಾಂಪಿಯನ್.
ತಾವೆಲ್ಲ ನೋಡ್ತಾ ಇದ್ರಿ.
ಕುಸ್ತಿ ನಂಬರ್ 3 ಅಖಾಡಕ್ಕೆ ಬರಬೇಕು.
ಅದೇ ರೀತಿಯಾಗಿ ಪೈಲ್ವಾನ್ ಶಿವಯ್ಯ ಪೂಜಾರಿ ರತನ್ ಮತ್ಪಟೆ ಅಖಾಡ ಬೆಳಗಾವ್, ಇಮ್ರಾನ್ ಇಂಡಿ ಕೃಷ್ಣ ಕುಸ್ತಿ ಅಖಾಡ ಸೋಲಾಪುರ್. ಕುಸ್ತಿ ನಂಬರ್ 2. ಈ ಕುಸ್ತಿ
ಇನ್ನು ಕೇವಲ 3 ಕುಸ್ತಿಗಳು ಮಾತ್ರ ಬಾಕಿ ಇರೋದು. ತಾವೆಲ್ಲರೂ ನೋಡ್ತಾ ಇದ್ರಲ್ಲಿ ಕಮಿಟಿ ವತಿಯಿಂದ ಜೊತೆಯಲ್ಲಿ ಸಿದ್ದೇಶ್ವರ ಸಂಸ್ಥೆ ವತಿಯಿಂದ ಬಹಳಷ್ಟು ಉತ್ತಮ ರೀತಿಯಲ್ಲಿ ಕಾರ್ಯ.
ಬಹಳ ಸಣ್ಣ ವಯಸ್ಸು. ವಿಜಾಪುರ ಜಿಲ್ಲೆಗೆ ಕುಸ್ತಿ ಕ್ಷೇತ್ರದಲ್ಲಿ ಹೆಸರು. ಕುಸ್ತಿ ನಂಬರ್ 1, ಕುಸ್ತಿ ನಂಬರ್ 3 ಪೈಲ್ವಾನ್ ಅಭಿಜಿತ್ ದೇವಕಾತೆ. ಶಿವಾಜಿ ಸರ್, ಶಿವಾಜಿ ಸರ್, ಸರ್ ಅತಿಥಿಗಳನ್ನ ಸನ್ಮಾನ್ಯ ಜಾತ್ರಾ ಕಮಿಟಿಯ ಶ್ರೀ ಗುರುಪಾದಯ್ಯ ಎಸ್ ಗಚ್ಚಿನಮಠ ಸಾಹೇಬರು,
ಸಂಗಮೇಶ್ ಬಿರಾದರ್ ಸಾಹೇಬರು, ಸಂಗಮೇಶ್ ಬಿರಾದರ್ ಅವ್ರ ಜೊತೆಗೆ ಅಭಿಜಿತ್ ದೇವಕತೆ. ಮೂರನೇ ನಂಬರ್ ಕುಸ್ತಿ ಇದೀಗ ತಾವು ನೋಡ್ತಾ ಇದ್ರಲ್ಲಿ
ಪತಿ ಅವರ ಅಖಾಡದ ಶ್ರೀ ಶಿವಯ್ಯ ಪೂಜಾರಿ ಕರ್ನಾಟಕ ಕಂಠೀರವ.
ಬಿರಾದಾರ್, ಸಂಗಮೇಶ್ ಬಿರಾದಾರ್ ಕರ್ನಾಟಕದ ಹುಲಿ ಇದೀಗ ವಿನ್ ಆಗಿದೆ. ಸಂಗಮೇಶ್ ಬಿರಾದಾರ್ ಅವರು ವಿಜಯ ಇಮ್ಮಣ್ಣ ಇಂಡಿ, ಇಮ್ಮಣ್ಣ ಇಂಡಿ ಎರಡನೇ ನಂಬರ್ ಜೊತೆಯಲ್ಲಿ ಅವ್ರ ಜೊತೆಗೆ ಶಿವ ಅವರು ಸೋಲಾಪುರ್, ಕೃಷ್ಣ ಕುಸ್ತಿ ಕೇಂದ್ರ ಸೋಲಾಪುರ್.
ಇಮ್ಮಣ್ಣ ಇಂಡಿ
ಎರಡನೇ ನಂಬರ್ ಕುಸ್ತಿಗೆ ಸರಿಯಾಗಿ जो एक नंबर का कुश्ती पहलवान वीरेंद्र हरियाणा का रहे तो भी जल्दी की जल्दी आना चाहिए।
ಇಮ್ಮಣ್ಣ ಇಂಡಿ ಇಂಡಿ.
हरियाणा का जो पहलवान और उनके साथ जलन ईरान, जलन ईरान ಇವರು ಕೂಡ ವರ್ಲ್ಡ್ ಚಾಂಪಿಯನ್ ಆದಂತ ಒಬ್ಬ ಇರಾನ್ ದೇಶದ ಪೈಲ್ವಾನ್. ಒಂದನೇ ನಂಬರ್ ಕುಸ್ತಿ ಇನ್ನು ಬಾಕಿ ಇದೆ.
ಇವತ್ತು ನಮ್ಮ ಇಂಡಿ ಪೈಲ್ವಾನ್ ಶಿವಯ್ಯ ಅವ್ರ ಜೊತೆ ಇಷ್ಟು ಚಾಕಚಕ್ಯತೆಯಿಂದ ಒಂದು ಕೃಷ್ಣ ತಾಲೀಮ್ ಸೋಲಾಪುರದಲ್ಲಿ ತರಬೇತಿಯನ್ನು ಪಡಿತಾ ಇದ್ದಾರೆ. ಶ್ರೀ ಶಿವಯ್ಯ ಪೂಜಾರಿ ರತನ್ ಮಠಪತಿ ಅಖಾಡ ಬೆಳಗಾವ್ ಅಲ್ಲಿ ತರಬೇತಿಯನ್ನು ಪಡಿತಾ ಇದ್ದಾರೆ.
ರತನ್ ಅಣ್ಣವರು ಗುರುಗಳು ಅಂತ
ಪೂಜಾರಿ ಜೊತೆ ಒಂದು ಸಮಬಲವಾದಂತಹ ಪೈಪೋಟಿಯನ್ನು ನೀಡಿ ಇವತ್ತು ನಮ್ಮೆಲ್ಲರಿಗೂ ಹೆಮ್ಮೆಯನ್ನು ತಂದಿದ್ದಾರೆ. ಅವರಿಗೆ ಒಂದು ಜೋರಾದಂತಹ ಚಪ್ಪಾಳೆ. ಕುಸ್ತಿ ನಂಬರ್ 3 ಪೈಲ್ವಾನ್ ಅಭಿಜಿತ್ ದೇವಕಾತೆ,
ತಾವೆಲ್ಲ ನೋಡ್ತಾ ಇದ್ರಿ.
ತಾಲೀಮ್ ಕೋಲ್ಹಾಪುರ್ ಮಹಾರಾಷ್ಟ್ರ ಚಾಂಪಿಯನ್. ಕುಸ್ತಿ ನಂಬರ್ 3.
ಎಲ್ಲ ನಿರ್ದೇಶಕ ಮಂಡಳಿಯವರಿಗೂ ಜೊತೆಯಲ್ಲಿ ವೇದಿಕೆ ಮೇಲೆ ಆಸೀನ ಎಲ್ಲ ಮಹನೀಯರಿಗೆ ತುಂಬ ಹೃದಯದಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಅಲ್ಲಿ ಕಮಿಟಿಯವ್ರ ಹತ್ರ ಇದ್ರು, ಅವ್ರ ಜೊತೆ ಬರ್ರು.
ಹಳಿಗೇರವ್ರು ಹಳಿಗೇರ್ ಅವ್ರು
ದೊಡ್ಡ ಕುಸ್ತಿ ಇದೆ ಸರ್.
ಬೋರೇಶ್ವರ ನೀಲಾಣವ್ರೆ ಹೋಗ್ಬೇಕು.
ಕುಸ್ತಿ ನಂಬರ್ 3 ತಾವು ನೋಡ್ತಾ ಇದ್ರಿ ಇಲ್ಲಿ, ಬಹಳ ಮಹತ್ವಪೂರ್ಣವಂತ ಒಂದು ಕುಸ್ತಿ ಇದು. ಮಹಾರಾಷ್ಟ್ರದ ಒಂದು ಪೈಲ್ವಾನ್ ಜೊತೆಗೆ ವಿನ್ ಆಗೋ ಮಟ್ಟ ಬಿಡಾಕ್ ಬರೋ.
2 ಬಾರಿ ಕರ್ನಾಟಕ ಕೇಸರಿ ಪ್ರಶಸ್ತಿ ವಿಜೇತರು. 3 ನಂಬರ್ ಕುಸ್ತಿ ಪೈಲ್ವಾನ್ ಅಭಿಜಿತ್ ದೇವಕಾತೆ, ತಾಲೀಮ್ ಕೋಲ್ಹಾಪುರ್ ಮೋತಿಬಾಗ್ ಮಹಾರಾಷ್ಟ್ರ ಚಾಂಪಿಯನ್.
ದಯಮಾಡಿ 3ನೇ ನಂಬರ್ ಕುಸ್ತಿ ನೋಡ್ತಾ ಇದ್ರ ಅಲ್ಲಿ ನೀವು.
ಕುಸ್ತಿ ನಂಬರ್ 1 ಜಲನ್ ಇರಾನ್ ದೇಶದವರು ಹಾಗೂ
ಇದು ತೂಕ 97 ಕೆಜಿ ಕೆಳಗಿದ್ದವರು
ಇಮ್ರಾನ್ ಇಂಡಿ ಅವರನ್ನ ತೆಗೆದುಕೊಂಡಿದ್ದಾರೆ. ಕಬ್ಜಾ ಗಿಟ್ಲೆ ಶಿವಾಜಿ ಪೂಜಾರಿ, ಶಿವಯ್ಯ ಪೂಜಾರಿ.
ಎಲ್ಲ ನಿರ್ದೇಶಕ ಮಂಡಳಿಯವರು, ಸಿದ್ದೇಶ್ವರ ಸಂಸ್ಥೆಯ ಒಂದು ನಿರ್ದೇಶಕ ಮಂಡಳಿಯವರು.